ಅತಿಮುದ್ದದಿಂದ ಮಡಿವಾಳನಿಗೆ ಹಾಡಿ ಗುಣಗಾನಗಳಿಂದ ಮಾಡ್ತಕ್ಕಂಥವಳಾಗಿದ್ದಾಳ. ಮಗ ಮಡಿವಾಳನಿಗೆ ಅಪ್ಪಿ ಮುತ್ತಿಡ್ತಕ್ಕಂಥವಳಾಗಿದ್ದಾಳ. ತಾಯಿಯಾಗಿರ್ತಕ್ಕಂಥ ಗಂಗಮ್ಮಳಿಗೆ ಸರ್ವ ಸಂಘವೂ ಕೂಡ ಸರ್ವಸ್ವವೂ ಕೂಡ ಮಡಿವಾಳನೇ ಆಗಿರ್ತಕ್ಕಂಥದ್ದಾಗ್ಯದ. ಅಂತಹ ಮಗುವಿಗೆ ಲಾಲನೆ ಪಾಲನೆ ಪೋಷಣೆಯನ್ನು ಮಾಡಕತ್ತಾಳೆ. ಇತ್ತ ಮಡಿವಾಳೇಶ ಬಿದಿಗೆ ಚಂದ್ರನಂಗ ಬೆಳೆಯಕತ್ತಾನ. ಅಂಗಳದೊಳಗ ಆಡುವಂತ ಸಂದರ್ಭದೊಳಗ ವರ್ಷದ ಮಗುವಾಗಿರುವಂತ ಮಡಿವಾಳ ಮಹಂತನ ಅಂಗಳದೊಳಗ ಆಡುವಾಗ ಕೈಯೊಳಗ ಹೀಗೆಲ್ಲವೂ ಕೂಡ ಕೈಯಾಡಿಸ್ತಕ್ಕಂಥ ಸಂದರ್ಭ ಆಗ್ಯದ. ಅಲ್ಲೇ ಇರ್ತಕ್ಕಂಥ ಮಣ್ಣಿನ ಹರಳನ್ನ ಬಾಯೊಳಗ ಹಾಕೊಂಡಾನ ಯಾವ ಮಗುವಾಗಿರುವಂತ ಮಡಿವಾಳ. ಮಠದ ಎದುರಿಂದ ಹಾದು ಹೋಗುವಂತ ಹೆಣ್ಣು ಮಗಳಂತಾಳ, ಗಂಗಮ್ಮ, ಏ ತಾಯಿ ನೋಡು, ಮಡಿವಾಳ ಬಾಯಿಯೊಳಗ ಏನೋ ಹಾಕೊಂಡಾನ ನೋಡು ಅಂತ ತಿಳ್ಕೊಂಡು ಹೇಳಿದಾಗ, ಹರಳು ಹಾಕೊಂಡನೋ ಏನೋ ಮಣ್ಣು ಹಾಕೊಂಡನೋ ನೋಡು ಅಂತ ತಿಳ್ಕೊಂಡು ಹೇಳಿದಾಗ, ಗಂಗಮ್ಮ ಒಳಗಿನಿಂದ ಬಂದು ದಾಸೋಹ ಮನೆಯಿಂದ ಬಂದು ನೋಡ್ತಾಳೆ. ಒಂದು ವರ್ಷದ ಮಗುವಾಗಿರುವಂತ ಮಡಿವಾಳನ ಬಾಯಿಯೊಳಗ ಕೈ ಹಾಕಿ ಹಿಂಗ ತೆಗೆದು ನೋಡಿದಾಗ ಬಾಯಿಯೊಳಗ ಮಣ್ಣಿರ್ಲಿಲ್ಲ, ಹರಳಿರ್ಲಿಲ್ಲ. ಏನಿತ್ತು ಅದು ಕೇಳಿದ್ರ ಬಾಯಿಯೊಳಗ ರುದ್ರಾಕ್ಷಿಯನ್ನ ಕಾಣಕತ್ತದ, ರುದ್ರಾಕ್ಷಿಯನ್ನ ಕಾಣಕತ್ತದ. ಅಂದು ಆ ಯಶೋದಿಗೆ ಶ್ರೀಕೃಷ್ಣ ಪರಮಾತ್ಮ ಬಾಯಿಯೊಳಗ 14 ಲೋಕಗಳನ್ನ ತೋರಿಸಿದ್ರ, ಇಂದು ಈ ಮಡಿವಾಳೇಶ ಬಾಯಿಯೊಳಗ ಶಿವನ ಕಣ್ಣಿನಿಂದ ಉದಯವಾಗಿರುವಂತ ರುದ್ರಾಕ್ಷಿಯನ್ನು ತೋರಿಸ್ತಕ್ಕಂಥವಾಗಿದ್ದಾನ. ಅವಾಗ ಸರ್ವರೂ ಕೂಡ ಮಡಿವಾಳೇಶ ಸಾಮಾನ್ಯನಾಗಿರ್ತಕ್ಕಂಥವನಲ್ಲ, ಅವನಲ್ಲಿ ಶಿವನ ದೈವತ್ವದ ಕಳೆಯದ ಅಂತ ತಿಳ್ಕೊಂಡು ಗುಣಗಾನವನ್ನು ಮಾಡಕತ್ತಾರ. ಅಷ್ಟೇ ಅಲ್ಲ, ಯಾರ ಆಚಾರವಂತರದಾರೋ, ಯಾರು ವಿಚಾರವಂತರದಾರೋ, ಯಾರು ಶಿವಾನುಭವಿಗಳದಾರೋ, ಯಾವ ಶಿವನ ಅನುಗ್ರಹವನ್ನು ಪಡೆಯುವಂಥ ಮಾರ್ಗದೊಳಗೆ ನಡೆದಾರೋ ಅಂಥವರ ಬಳಿ ಹೋದಾಗ ಯಾವ ಮಡಿವಾಳೇಶ ನಗುತ್ತಾ ಅವರ ಕೈಯೊಳಗ ಆಡಕತ್ತಾನ. ಯಾರು ಆಚಾರಹೀನರದಾರೋ ಅವರಲ್ಲಿ ಹೋದಾಗ ಕಿರಿಚಿ ಅಳುವಂತವನಾಗಿದಾನ ಮಡಿವಾಳೇಶ. ಮಡಿವಾಳೇಶ ಹೀಗೆಲ್ಲ ಇರುವಂತ ಕಾಲದೊಳಗ ಮಗು ಮಡಿವಾಳೇಶ ಮಠದೊಳಗ ಅಂಬೇಕಾಲನ್ನ ಇಡುವಾಗ ತಾಯಿಯಾಗಿರ್ತಕ್ಕಂಥ ಗಂಗಮ್ಮ ಸಂಸ್ಕಾರವನ್ನು ಕೊಡ್ತಕ್ಕಂಥವಳಾಗಿದ್ದಾಳ. ಹೇಳ್ತೀನಿ ನಿಮಗೆ ತಾಯಂದಿರಿಗೆ ಏನು ಅಂತ ಕೇಳಿದ್ರ, ಮನೆಯ ಮೊದಲು ಪಾಠ ಶಾಲೆ, ಜನನಿ ಮೊದಲು ಗುರು ಅನ್ನುವಂಗ ತಾಯಿದೇರ ಆದಂಥವ್ರು ಮನ್ಯಾಗ ಮಕ್ಕಳಿಗೆ ಸಂಸ್ಕಾರ ಒಳ್ಳೆ ರೀತಿಯೊಳಗೆ ಕೊಟ್ರಿ ಅಂದ್ರ ಮಕ್ಕಳು ಒಳ್ಳೆ ದಾರಿ ಒಳಗೆ ಬೆಳಿತಾವ. ಮತ್ತು ಮಕ್ಕಳಿಗೆ ನೀವು ತಾಯಂದ್ರ ಆದವರು ಏನೋ ಒಂದು ವಿಚಾರ, ಮಕ್ಕಳದಾವ ಅವು ಹೆಂಗೋ ಬೆಳಿತಾವ ಹೆಂಗೋ ಹೋಗುತ್ತಾವ ಅಂತ ತಿಳ್ಕೊಂಡು ನೀವು ನಿರ್ಲಕ್ಷ್ಯ ಮಾಡಿದ್ರ ಮಕ್ಕಳು ಸಮಾಜಕ್ಕೂ ಬೇಡ, ಯಾವ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥವಲ್ಲ, ಊರಿಗೆ ಬೇಕಾಗಿರ್ತಕ್ಕಂಥವಲ್ಲ, ಮನೆಗೆ ಬೇಕಾಗಿರ್ತಕ್ಕಂಥವಲ್ಲ, ಎದಕ್ಕೂ ಬೇಡಾಗಿರ್ತಕ್ಕಂಥ ಮಕ್ಕಳು ನಿರ್ಮಾಣ ಆಗುತ್ತಾವ. ಅಂತಹ ಮಕ್ಕಳು ತಗೊಂಡು ಏನು ಮಾಡೋದದ? ಅಂತಹ ಮಕ್ಕಳನ್ನ ಹೆರುವುದಂಥದ್ದೇ ತಪ್ಪಾಗಿರ್ತದ. ಮಕ್ಕಳಿಗೆ ಸಂಸ್ಕಾರ ಕೊಡುವಂಥದ್ದು ತಾಯಿ ಕೆಲಸ ಇರ್ತದ, ತಾಯಿ ಕೆಲಸ ಇರ್ತದ. ಅದಕ್ಕ ಇಲ್ಲಿ ತಾಯಿ ಆಗಿರ್ತಕ್ಕಂಥ ಯಾವ ಗಂಗಮ್ಮ ಮಗನಿಗೆ ಸಂಸ್ಕಾರ ಹೇಳ್ತಾ ಇದ್ದಾಳ. ಏನ್ ಹೇಳ್ತಾ ಇದ್ದಾಳ ಅಂತ ಕೇಳಿದ್ರ, ಹೇಳು ಮಗುವೆ ಒಂದು, ಮಾನವರೆಲ್ಲ ಒಂದು, ಹೇಳು ಮಗುವೆ ಎರಡು, ಬಸವಗೆ ಕೊಂಬು ಎರಡು, ಹೇಳು ಮಗುವೆ ಮೂರು, ಶಿವನಿಗೆ ಕಣ್ಣು ಮೂರು, ಹೇಳು ಮಗುವೆ ನಾಲ್ಕು, ವೇದಗಳು ನಾಲ್ಕು, ಹೇಳು ಮಗುವೆ ಐದು, ಪಂಚಾಚಾರ್ಯಗಳೈದು, ಹೇಳು ಮಗುವೆ ಆರು, ಶಟಸ್ಥಲಗಳಾರು, ಹೇಳು ಮಗುವೆ ಏಳು, ವಾರಗಳು ಏಳು, ಹೇಳು ಮಗುವೆ ಏಳು, ಅಷ್ಟಾವರಣಗಳು ಏಳು, ಹೇಳು ಮಗುವೆ ಎಂಟು, ಅಷ್ಟಾವರಣಗಳೆಂಟು, ಹೇಳು ಮಗುವೆ ಒಂಬತ್ತು, ನವಗ್ರಹಗಳು ಒಂಬತ್ತು, ಹೇಳು ಮಗುವೆ 10, ಕೀರ್ತಿ ಶಿಖರ ಕತ್ತು ಮಡಿವಾಳೇಶ ಅನ್ನುವಂಥ ಮಾತನ್ನ ತಾಯಿ ಆಗಿರ್ತಕ್ಕಂಥ ಗಂಗಮ್ಮ ಸಂಸ್ಕಾರವನ್ನು ಕೊಡ್ತಕ್ಕಂಥವದಾಗಿದ್ದಾಳ.
ಆಚಾರಕ್ಕರ ಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡ ಮಣಿಯಾಗು, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ, ಜ್ಯೋತಿ ನೀನಾಗು ಜಗಕ್ಕೆಲ್ಲ, ಜ್ಯೋತಿ ನೀನಾಗು ಜಗಕ್ಕೆಲ್ಲ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆವೇನ. ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆವೇನ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ. ಅತ್ತಾರೆ ಅಳಲೆವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲೆವ್ವ ಮನೆಗೆಲಸ.
ಅತ್ತರೆ ಅಳಲೆವ್ವ ಈ ಕೂಸು ನನಗಿರಲಿ, ಕೆಟ್ಟರೆ ಕೆಡಲೆವ್ವ ಮನೆಗೆಲಸ, ಕೆಟ್ಟರೆ ಕೆಡಲೆವ್ವ ಮನೆಗೆಲಸ ಕಂದನಂತ, ಕೆಟ್ಟರೆ ಕೆಡಲೆವ್ವ ಮನೆಗೆಲಸ ಕಂದನಂತ. ಮಕ್ಕಳಿರಲೆವ್ವ ಮನೆ ತುಂಬ, ಮಕ್ಕಳಿರಲೆವ್ವ ಮನೆ ತುಂಬ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳನೀರ, ತೆಂಗಿನಕಾಯಿ ತಿಳನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆವೇನ. ನನ್ನಯ್ಯನ ತೋರು 12 ಮಕ್ಕಳು ಹೊನ್ನೆಯ ಮರದ ನೆರಳಾಗ, ನನ್ನಯ್ಯನ ತೋರು 12 ಮಕ್ಕಳು ಹೊನ್ನೆಯ ಮರದ ನೆರಳಾಗ, ಹೊನ್ನೆಯ ಮರದ ನೆರಳಾಗ ಆಡುವಾಗ, ಹೊನ್ನೆಯ ಮರದ ನೆರಳಾಗ ಆಡುವಾಗ ಸನ್ಯಾಸಿ ಜಪವಾ ಮರಿತಾನ, ಸನ್ಯಾಸಿ ಜಪವಾ ಮರಿತಾನ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೌಡಮಣಿಯಾಗು. ಆಚಾರ ಕರಸಾಗು ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೌಡ ಮಣಿಯಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಕಂದಯ್ಯ, ಮಾತಿನಲ್ಲಿ ಚೂಡ ಮಣಿಯಾಗು ಕಂದಯ್ಯ. ಜ್ಯೋತಿ ನೀನಾಗು ಜಗಕ್ಕೆಲ್ಲ, ಜ್ಯೋತಿ ನೀನಾಗು ಜಗಕ್ಕೆಲ್ಲ.
ಜ್ಯೋತಿಯಾಗು ಜಗಕ್ಕೆಲ್ಲ ಕಂದ, ನಿನ್ನಿಂದ ಜಗತ್ತಿಗೆ ಜ್ಯೋತಿಯಾಗಿ ಬೆಳಗುವಂತವ ನೀನಾಗಬೇಕು. ಆಚಾರಕ್ಕರಸಾಗು, ಮಾತಿಗೆ ನೀ ಚೂಡಾಮಣಿಯಾಗು, ಜ್ಯೋತಿಯಾಗಿ ಜಗಕ್ಕೆ ಪ್ರಜ್ವಲಿಸುವಂತ ಶಕ್ತಿ ನಿನ್ನಲ್ಲಿ ಆಗಬೇಕಾಗ್ಯದ. ಮಗುವಾಗಿರ್ತಕ್ಕಂಥವ ನೀನು ಸಾಮಾನ್ಯವಾಗಿರ್ತಕ್ಕಂಥವನಲ್ಲ, ಈ ನಾಡಿಗೆ ಉದ್ಧಾರವನ್ನು ಮಾಡ್ತಕ್ಕಂಥವಾಗಿದಿ.